ಹಾಂ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಶಂಕರ್. ಇದು ನನ್ನ ಯೂಟ್ಯೂಬ್ ಚಾನಲ್, ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಾನೊಬ್ಬ ಆಟೋ ಚಾಲಕ. ನೋಡಿ, ಇವತ್ತು ನಮ್ಮ ಊರಿಗೆ ಬಂದಿದ್ದೀನಿ, ಹಳ್ಳಿಗೆ, ವಿಲೇಜ್ಗೆ, ಪಿತೃಪಕ್ಷಕ್ಕೋಸ್ಕರ. ಏನಪ್ಪ ಇವತ್ತು ಅಂದರೆ ವಿಷಯ ನೋಡಿ, ನಮ್ಮ ಹಳ್ಳಿ ಎಷ್ಟು ಚೆನ್ನಾಗಿದೆ ನೋಡಿ, ಕಾಣಿಸ್ತಾ ಇದೆಯಾ ನೋಡಿ. ಎಲ್ಲ ಭತ್ತ, ಈ ಕಡೆ ಎಲ್ಲ ಫುಲ್ಲು ಕಬ್ಬು, ಈ ಥರ ಎಷ್ಟು ನೀಟಾಗಿದೆ ನಮ್ಮ ಹಳ್ಳಿ ಜೀವನ. ಎಲ್ಲ ಬೆಂಗ್ಳೂರಿಗೆ ಬಿದ್ದುಬಿಟ್ಟು ಬೆಂಗಳೂರಿನಲ್ಲಿ ಬರೀ ಸಂಪಾದನೆ ಸೋಕಿ ಇಷ್ಟಕ್ಕೆ ಮಾತ್ರ ಬೆಂಗಳೂರು ಸರಿ. ನೆಮ್ಮದಿಯಾಗಿರಬೇಕು ಅಂದರೆ ನಮ್ಮ ಹಳ್ಳಿ ವಿಲೇಜೇ ಸರಿ. ಎಷ್ಟು ಚೆನ್ನಾಗಿದೆ ನೋಡಿ ನಮ್ಮ ಹಳ್ಳಿ ವಿಲೇಜ್. ನಮ್ಮ ಹಳ್ಳಿ ವಿಲೇಜಿಗೆ ಹಬ್ಬಕ್ಕೆ ಅಂತ ಪಿತೃಪಕ್ಷಕ್ಕೆ ಅಂತ ಬಂದಿದ್ದೆ ನಾವು, ನಮ್ಮ ತಾಯಿಗೆ ಎಡೆ ಇಕ್ಕಳಕ್ಕೆ. ನೋಡಿ, ನಿನ್ನೆ ದಿನ ಎಲ್ಲ ಮುಗೀತು ಪೂಜೆ, ಅಲ್ಲೇ ಬೆಂಗಳೂರಿಗೆ ಹೊರಟಿದ್ದೀವಿ. ಮುಗೀತು ನಮ್ಮ ಹಳ್ಳಿ ಜೀವನ ಅಷ್ಟೇ. ಅದೇ ನಮ್ಮ ಹಳ್ಳಿಗೆ ನಾವೇ ಬರೋಕ್ಕಾಗದಷ್ಟು ನೆಂಟರಾಗ್ಬಿಟ್ಟಿದ್ದೀವಿ. ನಮ್ಮ ಹಳ್ಳಿ ಜೀವನ ಹಂಗೆ ಇತ್ತು, ಸೂಪರಾಗಿತ್ತು. ಈಗಲೂ ನೆನ್ಸ್ಕೊಂಡ್ರೆ ನಮ್ಮ ಕಣ್ಣಲ್ಲಿ ನೀರು ಬರುತ್ತೆ. ಹಳ್ಳಿ ಜೀವನ ಹಂಗಿತ್ತು ಅವಾಗ. ಈಗ ಏನು ಮಾಡ್ತೀರಾ, ನಾವು ಸಂಪಾದನೆ ಮಾಡಬೇಕು ಅನ್ಕೊಂಡು ಎಲ್ಲ ಬೆಂಗ್ಳೂರಿಗೆ ಬರ್ತೀವಿ. ಆದರೆ ಬೆಂಗಳೂರು ಜೀವನ ಹಂಗೆ. ಈ ನಾಳೆಯಿಂದ ನಮ್ಮವೆಲ್ಲ time table start, E M I ಕಟ್ಟಬೇಕಂತೆ. ಸಂಪಾದನೆ ಮಾಡು, ಇ ಎಮ್ ಐ ಕಟ್ಟು, ನೆಮ್ಮದಿಯಾಗಿ ಮಕ್ಕಳ ಸ್ಕೂಲಿಗೆ ಓದಿಸು. ಇದೇ ನಮ್ಮ ಜೀವನ, ಬೆಂಗಳೂರು ಜೀವನ. ಆದರೆ ಇದು ನಮ್ಮ ಇಲ್ಲಿ ಹಳ್ಳಿ ಜೀವನ ನೋಡಿ, ಎಷ್ಟು ತಂಪಾಗಿ ಗಾಳಿ ಬೀಸ್ಕೊಂಡು ಆರಾಮಾಗಿ ಎರಡು ಕಬ್ಬು, ಕಬ್ಬು ತಿನ್ಬೇಕಂದ್ರೆ ಕಬ್ಬು ತಿಂತಾ ಇರ್ಬೋದು ಇಲ್ಲಿ. ಅದೇ ಬೆಂಗಳೂರಲ್ಲಿ ಕಬ್ಬು ತಿನ್ಬೇಕಂದ್ರೆ ಕಬ್ಬಿನಲ್ಲೇ ಕುಡಿಬೇಕು ಹೋಗಿ ಮೂವತ್ತು ರೂಪಾಯಿ ಕೊಟ್ಟು. ಅದು ಅದರಲ್ಲಿ ಎಳ್ನೀರು ಕುಡಿಬೇಕು ಅಂದರೆ ನೋಡಿ, ಮರಗಳೆಲ್ಲ ತೆಂಗು ಮರ ಹೆಂಗೆ ಕಾಣಿಸ್ತಾ ಇದೆ. ಎಲ್ಲ ನಮ್ಮ ಅಣ್ಣ ತಮ್ಮಂದಿರವೆಲ್ಲ ಅಲ್ಲಿ ಹೋಗಿ ನಾವೇ ಹತ್ಬಿಟ್ಟು ಕುಡ್ ಕುಡಿತಿದ್ದೀವಿ. ಅದೇ ಬೆಂಗಳೂರಲ್ಲಾದರೆ ಐವತ್ತು ರೂಪಾಯಿ ಕೊಟ್ಟು ಕುಡಿಬೇಕು ಒಂದು ಎಳ್ನೀರು. ಇಲ್ಲಿ ನೋಡಿ, ಸೀಪಿ ಗಿಡಗಳೆಲ್ಲ ಇದೆ, ಸಪೋಟ ಮರ ಇದೆ. ಅದೇ ಕೆ ಜಿ ಎಷ್ಟು ಕೊಡ್ಬೇಕು ಸಪೋಟಾಗೆ? ನೂರು ರೂಪಾಯಿ. ಅದೇ ನಮ್ಮಿಲ್ಲಾದರೆ ನಾವೇ ಹೋಗಿ ಕಿತ್ಕೊ ತಿಂತೀವಿ ಸೀಬೆ ಹಣ್ಣು, ನೆಲ್ಲಿಕಾಯಿ. ಅದಕ್ಕೆ ಹೇಳೋದು ಹಳ್ಳಿ ವಿಲೇಜ್ ಸೂಪರ್ ಅಂತ. ಎಲ್ಲ ಬೆಂಗಳೂರು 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 ಅಂತ ಬಿದ್ದುಬಿಟ್ಟು ನಮ್ದು ಹಳ್ಳಿ ಜೀವನನೇ ನೋಡಿ. ನೋಡಿ, ನಮ್ಮ ಹಳ್ಳಿ ಬೆಂಗಳೂರು ಬರ್ತಾ ಇದ್ದೀನಿ ನೋಡಿ, ತೋರಿಸ್ತಾ ಇದ್ದೀನಿ ನೋಡಿ ನಮ್ಮ ಜೀವನ ಹೆಂಗಿದೆ ಅಂತ. ಇದು ನಮ್ಮ ಹಳ್ಳಿ ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿದ್ರ ನೋಡಿ, ಇದು ನಮ್ಮ ಬೆಂಗಳೂರು ಸೂಪರ್ ಅಲ್ಲ. ಆಟೋ ಓಡಿಸ್ಕೊ ಬರ್ತಾ ಇದ್ದೀನಿ ಬೆಂಗಳೂರಿಗೆ. ಇದು ನಮ್ಮ ಬೆಂಗಳೂರು ಕತೆ. ಇಲ್ಲಿಂದ ಸೀದಾ ನಮ್ಮ ಊರಿಗೆ ಬೆಂಗಳೂರಿಗೆ ಹೋಗ್ತಾ ಇರೋದು.
ನೋಡಿ ಎಷ್ಟು ಚೆನ್ನಾಗಿದೆ ಎಲ್ಲ ಹಳ್ಳಿದು. ಈಗ ಟೂ ಡೇಸಿಂದ ಮಳೆ ಹೋದು ಸೂಪರಾಗಿ ನೋಡ ವಿಲೇಜ್ ಕಾಣಿಸ್ತಾ ಇದೆಯಲ್ಲ ನೋಡಿ, ಇದೆ ಹಿಂಗಿದೆ ನೋಡುವ. ಇದೆ ನಮ್ಮ ಹಳ್ಳಿ, ಎಷ್ಟು ಚೆನ್ನಾಗಿದೆ ತೊರೆ ಕಾಣಿಸ್ತಾ ಇದೆಯಾ ನೋಡಿ, ತೊರೆ ಇದು. ಹಳ್ಳ ನೀರು ಮಳೆ ಊದಿ ತುಂಬಿ ವಿಶಾಲವಾಗಿ ಹರಿತಾ ಇದೆ ನೋಡಿ. ಈ ಕಡೆ ಕಾಣಿಸ್ತಾ ಇದು ನಮ್ಮ ಹಳ್ಳಿ. ಪಿತೃಪಕ್ಷಕ್ಕೆ ಬಂದು ಮುಗಿಸ್ಕೊಂಡು ಹೋಗ್ತಾ ಇದೀವಿ ಬೆಂಗಳೂರು ಕಡೆ. ಇರಬೇಕು ಅಂದ್ರೆ ಇರೋಕ್ಕಾಗಲ್ಲ ಬೆ ನಮ್ಮ ಹಳ್ಳಿಲಿ. ಒಂದು ಎರಡು ದಿನ ಅಷ್ಟೇ ನಮ್ಮ ಜೀವನ ಹಳ್ಳೀಲಿ. ಯಾಕೆ ಅಂದರೆ ಕಮಿಟ್ಮೆಂಟ್ ಹಂಗಿರುತ್ತೆ ಬೆಂಗಳೂರಲ್ಲಿ. ಈಗ ಹಬ್ಬ ಮುಗಿಸ್ಕೊಂಡು ಹೊರಡ್ತಾ ಇದ್ವಿ. ನಾಳೆ ಇನ್ನು ಮಧ್ಯಾಹ್ನದ ಹೊತ್ತಿಗೆ ಬೆಂಗಳೂರು ಕಡೆ ಬಂದಿರ್ತೀವಿ ನೋಡಿ. ಇದೆಲ್ಲ ನಿನ್ನೆ ಪಿತೃಪಕ್ಷಕ್ಕೋಸ್ಕರ ಎಲ್ಲ ಕಲ್ಗಳು ನೋಡಿ, ಇದೆಲ್ಲ ಸಮಾಧಿಗಳು, ಎಲ್ಲದಕ್ಕೂ ಹೂವು ಹಾಕಿದ್ದಾರೆ ನೋಡಿ. ಇದು ನಮ್ಮ ಜಮೀನು ತೋರಿಸ್ತೀನಿ ನೋಡಿ. ನೋಡಿ ಅಲ್ಲಿ ನಮ್ಮ ತಾತ, ಅಜ್ಜಿ, ನನ್ನ ತಂಗಿ ಹಾಗೂ ನಮ್ಮಮ್ಮ, ನಾಲ್ಕು ಜನ ಇಲ್ಲೇ ಇರೋದು ನೋಡಿ. ಪೂಜೆ ಮಾಡಿದ್ವಿ. ಈ ಕಡೆ ಕಲ್ಲು ಕಾಣಿಸ್ತಾ ಇದೆಯಾ? ಇದು ನೋಡಿ, ಇದು ಎಲ್ಲ ಫುಲ್ಲು ಜಮೀನು ನಮ್ಮದೇ. ಈ ಕಡೆ ಭತ್ತ ಹಾಕಿದ್ದಾರೆ, ಈ ಕಡೆ ಕಬ್ಬು ಹಾಕಿದ್ದೀವಿ. ಇದೆಲ್ಲ ನಮ್ಮ ಅಣ್ಣ ನೋಡ್ತಾ ಇದ್ದಾರೆ ಮಾಡ್ಕೊಂಡು ನೋಡಿ. ಇವೆಲ್ಲ ಜೀವನ ಹಂಗೆ ನಮ್ದು ಹಳ್ಳಿದು. ಸೂಪರ್ ಅಲ್ಲ? ಬಾಯ್.